ನೀವು ಹೇಳಿದ ಗಾದೆ ಮಾತು ಒಪ್ಪಲ್ಲದ ಮಾತು ತುಪ್ಪವಿಲ್ಲದ ಊಟ ಬಹಳ ಅರ್ಥಗರ್ಭಿತವಾಗಿದೆ. ಇದರ ವಿಸ್ತರಣೆಯನ್ನು ಹೀಗೆ ಮಾಡಬಹುದು. ಈ ಗಾದೆಯು ನಮ್ಮ ಜೀವನದಲ್ಲಿ ಇಷ್ಟವಿಲ್ಲದ ಅಥವಾ ಮನಸ್ಸಿಗೆ ಒಪ್ಪದ ವಿಷಯಗಳನ್ನು ಎದುರಿಸಬೇಕಾದ ಸಂದರ್ಭಗಳನ್ನು ವಿವರಿಸುತ್ತದೆ. ತುಪ್ಪವಿಲ್ಲದ ಊಟವು ಹೇಗೆ ರುಚಿಯಿಲ್ಲದೆ ಸಪ್ಪೆಯಾಗಿರುತ್ತದೆಯೋ ಹಾಗೆಯೇ ಇಷ್ಟವಿಲ್ಲದ ಮಾತು ಅಥವಾ ಕೆಲಸವು ನಮಗೆ ಸಂತೋಷವನ್ನು ನೀಡುವುದಿಲ್ಲ. ಅದು ಕೇವಲ ಕರ್ತವ್ಯವೆಂದು ಅಥವಾ ಒತ್ತಾಯದಿಂದ ಮಾಡಬೇಕಾದ ಪರಿಸ್ಥಿತಿಯನ್ನು ಸೂಚಿಸುತ್ತದೆ. ನಾವು ಕೆಲವೊಮ್ಮೆ ಬೇರೆಯವರ ಒತ್ತಾಯಕ್ಕೆ ಮಣಿದು ಅಥವಾ ಅನಿವಾರ್ಯ ಕಾರಣಗಳಿಂದ ಇಷ್ಟವಿಲ್ಲದ ಮಾತುಗಳನ್ನು ಆಡಬೇಕಾಗುತ್ತದೆ ಅಥವಾ ಇಷ್ಟವಿಲ್ಲದ ಕೆಲಸಗಳನ್ನು ಮಾಡಬೇಕಾಗುತ್ತದೆ. ಅಂತಹ ಸಂದರ್ಭಗಳಲ್ಲಿ ನಮ್ಮ ಮನಸ್ಸು ಅದರಲ್ಲಿ ಲೀನವಾಗುವುದಿಲ್ಲ. ಅದು ಕೇವಲ ಒಂದು ಔಪಚಾರಿಕ ಕ್ರಿಯೆಯಾಗಿ ಉಳಿಯುತ್ತದೆ. ಈ ಗಾದೆಯು ಕೇವಲ ಮಾತು ಮತ್ತು ಊಟಕ್ಕೆ ಸೀಮಿತವಾಗಿಲ್ಲ. ಇದು ನಮ್ಮ ಜೀವನದ ಪ್ರತಿಯೊಂದು ಕ್ಷೇತ್ರಕ್ಕೂ ಅನ್ವಯಿಸುತ್ತದೆ. ಇಷ್ಟವಿಲ್ಲದ ಸಂಬಂಧಗಳು, ಇಷ್ಟವಿಲ್ಲದ ಉದ್ಯೋಗ, ಇಷ್ಟವಿಲ್ಲದ ಜೀವನಶೈಲಿ ಇವೆಲ್ಲವೂ ತುಪ್ಪವಿಲ್ಲದ ಊಟದಂತೆ ಸಪ್ಪೆಯಾಗಿರುತ್ತವೆ. ಅವು ನಮ್ಮಲ್ಲಿ ತೃಪ್ತಿಯನ್ನು ಉಂಟುಮಾಡುವುದಿಲ್ಲ. ಹಾಗಾಗಿ ನಾವು ನಮ್ಮ ಜೀವನದಲ್ಲಿ ಇಷ್ಟಪಡುವ ವಿಷಯಗಳಿಗೆ ಹೆಚ್ಚು ಮಹತ್ವ ನೀಡಬೇಕು. ನಮ್ಮ ಆಸಕ್ತಿಗಳು ಮತ್ತು ಅಭಿರುಚಿಗಳಿಗೆ ಅನುಗುಣವಾಗಿ ನಾವು ಮಾತುಗಳನ್ನಾಡಿದರೆ ಮತ್ತು ಕೆಲಸಗಳನ್ನು ಮಾಡಿದರೆ ಅದು ತುಪ್ಪ ಸವರಿದ ಊಟದಂತೆ ರುಚಿಕರವಾಗಿರುತ್ತದೆ ಮತ್ತು ನಮಗೆ ಸಂತೋಷವನ್ನು ನೀಡುತ್ತದೆ. ಸಾರಾಂಶವಾಗಿ ಹೇಳುವುದಾದರೆ, ಒಪ್ಪಲ್ಲದ ಮಾತು ತುಪ್ಪವಿಲ್ಲದ ಊಟ ಎಂಬ ಗಾದೆಯು ನಾವು ಇಷ್ಟವಿಲ್ಲದ ವಿಷಯಗಳನ್ನು ಕೇವಲ ಔಪಚಾರಿಕವಾಗಿ ನಿರ್ವಹಿಸಿದರೆ ಅದರಿಂದ ನಿಜವಾದ ತೃಪ್ತಿ ಸಿಗುವುದಿಲ್ಲ ಎಂಬುದನ್ನು ತಿಳಿಸುತ್ತದೆ. ನಮ್ಮ ಜೀವನವು ಅರ್ಥಪೂರ್ಣವಾಗಬೇಕಾದರೆ ನಾವು ಇಷ್ಟಪಟ್ಟು ಮಾಡುವ ಕೆಲಸಗಳು ಮತ್ತು ಆಡುವ ಮಾತುಗಳು ಮುಖ್ಯವಾಗುತ್ತವೆ.